ಶ್ರೀಮದ್ಭಗವದ್ಗೀತೆ ಸಾಧಾರಣ ತಾತ್ಪರ್ಯ ಸಹಿತ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾಂ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೀಮದ್ಭಗವದ್ಗೀತೆ ಸಾಧಾರಣ ತಾತ್ಪರ್ಯ ಸಹಿತನ ನಾವು ನೋಡೋಣ. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀ ಗೀತೆಯ ಮಹಿಮೆ. ವಾಸ್ತವವಾಗಿಯೂ ಶ್ರೀಮದ್ಭಗವದ್ಗೀತೆಯ ಮಹಾತ್ಮೆಯನ್ನು ಮಾತಿನಿಂದ ವರ್ಣಿಸಲು ಯಾರಿಗೂ ಸಾಮರ್ಥ್ಯವಿಲ್ಲ. ಏಕೆಂದರೆ ಇದು ಒಂದು ಪರಮರಹಸ್ಯಮಯ ಗ್ರಂಥ. ಇದರಲ್ಲಿ ಸಂಪೂರ್ಣವಾಗಿ ವೇದಗಳ ಸಾರವನ್ನು ಸಂಗ್ರಹ ಮಾಡಲಾಗಿದೆ. ಇಲ್ಲಿನ ಭಾಷೆಯು ಸ್ವಲ್ಪ ಅಭ್ಯಾಸದಿಂದಲೇ ಸುಲಭವಾಗಿ ತಿಳಿದುಕೊಳ್ಳಬಲ್ಲಷ್ಟು ಸುಂದರ ಮತ್ತು ಸರಳವಾಗಿದೆ. ಆದರೆ ಇದರ ಅರ್ಥ ಬಹಳಷ್ಟು ಗಂಭೀರ. ಜೀವನ ಪರ್ಯಂತ ನಿರಂತರ ಅಭ್ಯಾಸ ಮಾಡುತ್ತಿದ್ದರೂ ಅದರ ಅಂತ್ಯ ದೊರೆಯದು. ಪ್ರತಿದಿನವೂ ಹೊಸ ಹೊಸ ಭಾವಗಳು ಉತ್ಪತ್ತಿಯಾಗುತ್ತಲೇ ಇರುತ್ತವೆ. ಆದುದರಿಂದ ಇದು ಯಾವಾಗಲೂ ಹೊಸದಾಗಿಯೇ ಇರುತ್ತದೆ. ಏಕಾಗ್ರಚಿತ್ತದಿಂದ ಶ್ರದ್ಧಾ ಭಕ್ತಿ ಸಹಿತ ಯೋಚಿಸುವುದರಿಂದ ಇದರ ಪದ ಪದದಲ್ಲಿಯೂ ಪರಮರಹಸ್ಯ ತುಂಬಿರುವುದು ಪ್ರತ್ಯಕ್ಷವಾಗಿ ಕಂಡುಬರುತ್ತದೆ. ಭಗವಂತನ ಗುಣ, ಪ್ರಭಾವ ಮತ್ತು ರಹಸ್ಯದ ವರ್ಣನೆಯನ್ನು ಈ ಗೀತಾಶಾಸ್ತ್ರದಲ್ಲಿ ಮಾಡಿರುವ ಹಾಗೆ ಬೇರೆ ಗ್ರಂಥಗಳಲ್ಲಿ ಕಾಣುವುದು ಕಷ್ಟ. ಏಕೆಂದರೆ ಬಹುಶಃ ಅವುಗಳಲ್ಲಿ ಅಲ್ಪ ಸ್ವಲ್ಪವಾದರೂ ಸಾಂಸಾರಿಕ ವಿಷಯ ದೊರೆಯುತ್ತಾ ಇರುತ್ತದೆ. ಆದರೆ ಶ್ರೀಮದ್ಭಗವದ್ಗೀತೆಯ ಒಂದು ಅನುಪಮವಾದ ಶಾಸ್ತ್ರವೆಂದು ಭಗವಂತ ಹೇಳಿದ್ದಾನೆ. ಇದರಲ್ಲಿ ಒಂದು ಶಬ್ದವೂ ಸಹ ಸದುಪದೇಶವಲ್ಲದ್ದು ಇಲ್ಲ. ಆದುದರಿಂದ ಶ್ರೀ ವೇದವ್ಯಾಸರು ಮಹಾಭಾರತದಲ್ಲಿ ಗೀತೆಯ ವರ್ಣನೆ ಮಾಡಿದ ನಂತರ ಹೇಳಿದ್ದಾರೆ, ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೇ ಶಾಸ್ತ್ರ ವಿಸ್ತರೆ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ವಿನಿಂ ಶ್ರುತ. ಗೀತೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಲು ಯೋಗ್ಯವಾಗಿದೆ. ಅರ್ಥಾತ್ ಶ್ರೀ ಗೀತೆಯನ್ನು ಒಳ್ಳೆಯ ರೀತಿಯಲ್ಲಿ ಓದಿ ಅರ್ಥ ಮತ್ತು ಭಾವಸಹಿತ ಅಂತಃಕರಣದಲ್ಲಿ ಗ್ರಹಿಸಿಕೊಳ್ಳುವುದು ಮುಖ್ಯವಾದ ಕರ್ತವ್ಯ. ಏಕೆಂದರೆ ಶ್ರೀ ಪದ್ಮನಾಭ ವಿಷ್ಣು ಭಗವಂತನು ಸ್ವತಃ ತನ್ನ ಮುಖಾರವಿಂದದಿಂದ ಹೇಳಿರುತ್ತಾನೆ. ಮತ್ತೆ ಅನ್ಯಶಾಸ್ತ್ರಗಳಿಂದ ಏನು ಪ್ರಯೋಜನ? ಹಾಗೂ ಸ್ವತಃ ಭಗವಂತನೇ ಇದರ ಮಹಾತ್ಮೆಯನ್ನು ಕೊನೆಯಲ್ಲಿ ವರ್ಣಿಸಿದ್ದಾರೆ.
ಈ ಗೀತಶಾಸ್ತ್ರದಲ್ಲಿ ಮನುಷ್ಯರಿಗೆ ಅಧಿಕಾರವುಂಟು. ಅವನು ಬೇಕಾದರೆ ಯಾವುದೇ ವರ್ಣ ಆಶ್ರಯದಲ್ಲಿರುವವನಾಗಿರಬಹುದು, ಆದರೆ ಅವಶ್ಯಕವಾಗಿ ಭಗವಂತನಲ್ಲಿ ಶ್ರದ್ಧಾಳು ಮತ್ತು ಭಕ್ತಿಯುಳ್ಳವನು ಆಗಿರಲೇಬೇಕು. ಏಕೆಂದರೆ ತನ್ನ ಭಕ್ತರಲ್ಲಿಯೇ ಇದರ ಪ್ರಚಾರ ಮಾಡಬೇಕೆಂದು ಭಗವಂತನು ಆಜ್ಞೆ ಮಾಡಿದ್ದಾರೆ. ಹಾಗೂ ಸ್ತ್ರೀಯರು, ವೇಶ್ಯರು, ಶೂದ್ರರು ಮತ್ತು ಪಾಪಯೋನಿಯಲ್ಲಿ ಹುಟ್ಟಿರುವ ಮನುಷ್ಯರು ಸಹ ನನ್ನ ಪಾರಾಯಣರಾಗಿ ಪರಮಗತಿಯನ್ನು ಪಡೆಯುತ್ತಾರೆ ಮತ್ತು ತಮ್ಮ ತಮ್ಮ ಸ್ವಾಭಾವಿಕ ಕರ್ಮಗಳ ಮೂಲಕ ನನ್ನನ್ನು ಪೂಜೆ ಮಾಡಿದ ಮನುಷ್ಯರು ಪರಮಸಿದ್ಧಿಯನ್ನು ಪಡೆಯುತ್ತಾರೆ ಎಂದೂ ಸಹ ಹೇಳಿದ್ದಾರೆ. ಇವುಗಳನ್ನೆಲ್ಲ ಪರಿಶೀಲಿಸಿದಾಗ ಪರಮಾತ್ಮನ ಪ್ರಾಪ್ತಿಗೆ ಎಲ್ಲರಿಗೂ ಅಧಿಕಾರವಿದೆ ಎಂದೇ ಗೊತ್ತಾಗುತ್ತದೆ. ಅದರ ಮೇಲೆ ತಿಳಿಸಿದ ವಿಷಯಗಳ ಮರ್ಮವನ್ನು ತಿಳಿದುಕೊಂಡಿಲ್ಲದ ಕಾರಣ ಕೇವಲ ಗೀತೆಯ ಹೆಸರನ್ನು ಮಾತ್ರ ಕೇಳಿರುವ ಜನರು ಗೀತೆಯು ಕೇವಲ ಸನ್ಯಾಸಿಗಳಿಗೆ ಮಾತ್ರ ಇರುವುದು ಎಂದು ಹೇಳುತ್ತಾರೆ. ಗೀತಾಭ್ಯಾಸದ ಜ್ಞಾನದಿಂದ ಹುಡುಗ ಮನೆ ಬಿಟ್ಟು ಸನ್ಯಾಸಿಯಾಗಿ ಹೋಗಿಬಿಟ್ಟಾನು ಎಂಬ ಭಯದಿಂದ ಅವರು ತಮ್ಮ ಮಕ್ಕಳಿಗೆ ಗೀತೆಯ ಅಭ್ಯಾಸ ಮಾಡಿಸುವುದಿಲ್ಲ. ಆದರೆ ಮೋಹದಿಂದಾಗಿ ತಮ್ಮ ಕ್ಷಾತ್ರಧರ್ಮದಿಂದ ವಿಮುಖನಾಗಿ ಭಿಕ್ಷಾನ್ನದಿಂದ ಜೀವನ ಸಾಗಿಸುವುದಕ್ಕೆ ಸಿದ್ಧನಾದ ಅರ್ಜುನನು ಪರಮರಹಸ್ಯಮಯ ಗೀತೋಪದೇಶದಿಂದ ಜೀವನ ಪರ್ಯಂತ ಗೃಹಸ್ಥನಾಗಿಯೇ ಇದ್ದು ಗೀತಶಾಸ್ತ್ರದಿಂದ ವಿರುದ್ಧವಾದ ಪರಿಣಾಮ ಹೇಗೆ ಉಂಟಾಗಬಲ್ಲದು ಎಂಬುದನ್ನು ಅವರು ಯೋಚಿಸಬೇಕು. ಆದುದರಿಂದ ಒಳ್ಳೆಯದನ್ನು ಬಯಸುವವರು ಮೋಹವನ್ನು ತ್ಯಜಿಸಿ ಅತಿಶಯ ಶ್ರದ್ಧಾಭಕ್ತಿಗಳಿಂದ ತಮ್ಮ ಮಕ್ಕಳಿಗೆ ಅರ್ಥ ಮತ್ತು ಭಾವಸಹಿತ ಗೀತಾಭ್ಯಾಸವನ್ನು ಮಾಡಿಸಬೇಕು ಮತ್ತು ತಾವೂ ಸಹ ಇದರ ಪಠಣ ಮತ್ತು ಮನನ ಮಾಡಿಕೊಳ್ಳುತ್ತಾ ಭಗವಂತನ ಆಜ್ಞಾನುಸಾರ ಸಾಧನೆಯಲ್ಲಿ ತತ್ಪರರಾಗಬೇಕು. ಏಕೆಂದರೆ ಅತ್ಯಂತ ದುರ್ಬಲವಾದ ಮಾನವ ಶರೀರವನ್ನು ಪಡೆದುಕೊಂಡು ತನ್ನ ಅಮೂಲ್ಯ ಸಮಯದ ಒಂದು ಕ್ಷಣವನ್ನು ದುಃಖಮೂಲವಾದ ಕ್ಷಣಭಂಗುರವಾದ ಭೋಗಗಳನ್ನು ಅನುಭವಿಸುವುದರಲ್ಲಿ ಹಾಳು ಮಾಡಿಕೊಳ್ಳುವುದು ಉಚಿತವಲ್ಲ. ಇಷ್ಟು ಶ್ರೀಮದ್ಭಗವದ್ಗೀತೆಯ ಶ್ರೀ ಗೀತೆಯ ಮಹಿಮೆಯನ್ನು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಗೀತೆಯ ಪ್ರಧಾನ ವಿಷಯ ತಿಳಿದುಕೊಳ್ಳೋಣ.